Congrats, congrats.
Thank you sir.
Thank you ma'am.
Thank you.
Thank you ma'am.
Sir ನಮಸ್ಕಾರ. ನಮಸ್ಕಾರ ಮ್ಯಾಮ್.
ನಮಸ್ಕಾರ.
Happy afternoon ma'am. ನಿಮ್ಮ ಏಜು ಮತ್ತು ಮ್ಯಾರಿಡ್ ಲೈಫ್ ಎಷ್ಟು ವರ್ಷ ಆಗಿದೆ?
ನನ್ನ ಏಜ್ ಬಂದು 26 ಆ್ಯಂಡ್ ಇವ್ರ ಏಜ್ ಬಂದು 33. ಮ್ಯಾರಿಡ್ ಲೈಫ್ ಬಂದು 3 ಇಯರ್ಸ್.
ಎಲ್ಲಿ ಕೆಲಸ ಮಾಡ್ತಿದ್ದೀರಾ ಸರ್ ನೀವು ಮತ್ತೆ ಮ್ಯಾಮ್?
ನಾನು JK ಟೈಲ್ಸಲ್ಲಿ ಕೆಲಸ ಮಾಡ್ತೀನಿ.
ಓಕೆ,
ನಾನು ಹೌಸ್ ವೈಫ್.
ಹೌದು ಮೇಡಮ್. ಇವಾಗ ಗರ್ಭಗುಡಿ ಅಂತಂದ್ರೆ ಸೊ ಯಾವ್ದಾದ್ರು ಒಂದು ರೀತಿಯಲ್ಲಿ ಗೊತ್ತಾಗ್ಬೇಕು. ಸೊ ನಿಮ್ಗೆ ಯಾವ ರೀತಿಯಲ್ಲಿ ಗೊತ್ತಾಯ್ತು, ಹೇಗೆ ಗೊತ್ತಾಯ್ತು?
ನಮಗೆ ಸೋಷಿಯಲ್ ಮೀಡಿಯಾ,
ಸರಿ ಸರಿ.
ಯಾವ ಪರ್ಟಿಕ್ಯುಲರ್ ಸೋಷಿಯಲ್ ಮೀಡಿಯಾ?
Facebook,
Facebook ಮುಖಾಂತರ,
ಯೂಟ್ಯೂಬಲ್ಲಿ ನೋಡಿ.
ಯೂಟ್ಯೂಬ್ ಕೂಡ ನೋಡಿ. ಓಕೆ, ಸೊ ಏನ್ ಟ್ರೀಟ್ಮೆಂಟ್ ಆಕ್ಚುಲಿ ನೀವು ತಗೊಂಡಿದ್ದೀರಾ ಗರ್ಭಗುಡಿ?
IVF.
So ಇಲ್ಲಿ ನೀವು ಬರೋದಕ್ಕಿಂತ ಮುಂಚೆ, ಅಂದ್ರೆ ಗರ್ಭಗುಡಿಗೆ ಬರೋದಕ್ಕಿಂತ ಮುಂಚೆ ತುಂಬಾ ಹಾಸ್ಪಿಟಲ್ಸ್ ಅಂತೂ ಹೋಗಿರ್ತೀರಾ ಮೋಸ್ಟ್ಲಿ.
3 ಹಾಸ್ಪಿಟ್ಲ್ ಹೋಗಿ.
3 ಹಾಸ್ಪಿಟಲ್. ಏನೆಲ್ಲ ಟ್ರೀಟ್ಮೆಂಟ್ಸ್ ಏನಾದ್ರು ಆಗಿತ್ತಾ, ಹೇಗೆ?
ನಮ್ದೊಂದು ಫಸ್ಟ್ IVF cycle ಆಗಿತ್ತು, ಅದರಲ್ಲಿ ಪಾಸಿಟಿವ್ ಬರಲಿಲ್ಲ. ಸೊ it's ನಮ್ಮದು ಸೆಕೆಂಡ್ ಸೈಕಲ್ IVF.
ಸರಿ.
Second cycle. Okay, ನೀವು ಗರ್ಭಗುಡಿಗೆ
Second first ಇಲ್ಲಿ. ಇಲ್ಲಿ ಫಸ್ಟ್,
ಫಸ್ಟ್ ಇಲ್ಲೇ
ಇಲ್ಲಿ ಫಸ್ಟ್ ಸೈಕಲ್.
ಬೇರೆ ಹಾಸ್ಪಿಟಲ್ ಅಲ್ಲಿ ಆಗಿತ್ತು, ಅದು ಸಕ್ಸಸ್ ಆಗಿಲ್ಲ.
ಮೈಸೂರು.
ಇದು ಸೊ ಇದು ನಮ್ಮ ಸೆಕೆಂಡ್ ಟ್ರೈ.
ಸೊ ಗರ್ಭಗುಡಿಗೆ ಒಂದು ಎಂಟರ್ ಆಗಿದ ತಕ್ಷಣ ಫಸ್ಟ್ ಡೇ ನೀವು ಬಂದಿದ ಮೇಲೆ, ಸೊ ಇಲ್ಲಿ ವಿಸಿಟ್ ಆದಾಗ ನಾಗರಬಾವಿ ನಿಮ್ಗೆ ಏನ್ ಅನ್ಸ್ತು, ಹೇಗೆ ಅನ್ಸ್ತು ಆಕ್ಚುಲಿ ಅಂತ?
ನಮಗೆ ಡಾಕ್ಟ್ರು ಚೆನ್ನಾಗಿ ಮಾತಾಡಿದ್ರು, ಧೈರ್ಯ ತುಂಬಿದ್ರು, ಗಾಬರಿ ಮಾಡ್ಕೊಬೇಡಿ ಅಂತ ಹೇಳಿದ್ರು.
ಫಸ್ಟ್ ಹೋಪ್ಸ್ ಇರ್ಲಿಲ್ಲ ಬಂದಾಗ ನಮ್ಗೆ, ಯಾಕಂದ್ರೆ ಮೈಸೂರಲ್ಲಿ ಒಂದು ಅಟೆಂಪ್ಟ್ ಅಲ್ಲಿ ಫೇಲ್ ಆದಾಗಲೇ ಹೋಪ್ಸ್ ಹೊಟ್ಟೋಗಿತ್ತು. ಬಟ್ ಒಂದ್ ಟ್ರೈ ಇರ್ಲಿ ಅಂತ ಬ್ಯಾಂಗ್ಳೂರಲ್ಲಿ ಬಂದ್ವಿ. ಸೊ ಇಲ್ಲಿ ಬಂದ್ಮೇಲೆ ಮ್ಯಾಮ್ ತುಂಬಾ ಸಪೋರ್ಟಿವ್ ಆಗಿದ್ರು, ತುಂಬಾ ಕೇರಿಂಗ್ ಆಗಿದ್ದಾರೆ, ಫ್ರೆಂಡ್ಲಿ ಇದ್ದಾರೆ. ಸೊ ಅದೊಂದು ಖುಷಿ ಇತ್ತು. ಮೇನ್ ಅದು ನಮ್ಗೊಂಥರ ಬೂಸ್ಟ್ ಅಪ್ ಆಯ್ತು. ಸೊ ಟ್ರೀಟ್ಮೆಂಟಿಗೆ ಹೋಗೋಣ,
ಸೊ ಹಾಗೆ ಆಗುತ್ತೆ ಅನ್ನೋ ಒಂದು ನಂಬಿಕೆ.
ಹಾ, ಟೈಮ್ ತಗೊಳೋದ್ ಬೇಡ, ಹೋಗೋಣ ಅಂತ
ಡಿಸೈಡ್ ಮಾಡಿ.
ಸೊ ಮ್ಯಾಮ್, ನಿಮ್ಗೆ ನಿಖಿತಾ ಮ್ಯಾಮ್ ಕಡೆಯಿಂದ ಸಪೋರ್ಟ್ ಆಗಿರ್ಬಹುದು, ಟ್ರೀಟ್ಮೆಂಟ್ಗೆ ಯಾವ ರೀತಿಯ ಸ್ಪಂದಿಸಿದ್ರು ನಿಮ್ಗೆ ಅಂತ?
ಸ್ಪಂದಿಸೋದು ಹಂಗಿರ್ಲಿಲ್ಲ, ಒಂದು ಥ್ರೆಟನಿಂಗ್ ಕೇಸು. ಯಾಕಂದ್ರೆ It's usual clear cut picture. First ನಾವು ಡೆಸಿಷನ್ ತಗೊಂಡ್ವಿ IVFಗೆ ಹೋಗೋಣ ಅಂತಾನೆ. I started ಒಂದು 4 ಡೇಸ್ ಇಂಜೆಕ್ಷನ್ಸ್ ಕೊಟ್ವಿ ಅನ್ಕೋತೀನಿ. ಫಿಫ್ತ್ ಡೇ ಇಂದ ಅದು ಮೆಡಿಕೇಶನ್ಸ್ ರಿಲೇಟೆಡ್ ಏನೋ ಕಾಂಪ್ಲಿಕೇಶನ್, ಲಿವರ್ ಕಾಂಪ್ಲಿಕೇಶನ್ ಶುರು ಆಗೋಗಿತ್ತು. So I had to stop the treatment. Treatment stop ಮಾಡಿಬಿಟ್ಟು, ಬಟ್ ಆಲ್ರೆಡಿ ಫಾಲಿಕಲ್ಸ್ ರೆಸ್ಪಾಂಡ್ ಆಗಿರೋದ್ರಿಂದ ಅವ್ರನ್ನ ಹಾಸ್ಪಿಟಲಲ್ಲೇ ಇಟ್ಟು ಮಾನಿಟರ್ ಮಾಡಿಕೊಂಡು, ಅದನ್ನ ಹಂಗೆ ಜಸ್ಟ್ ವಿತೌಟ್ ಎನಿ ಮೆಡಿಕೇಶನ್ಸ್ ಹಂಗೆ ಮಾನಿಟರ್ ಮಾಡಿಕೊಂಡು ಎಗ್ ಪಿಕಪ್ ಮಾಡಿದ್ದು, just to protect her health, ಅವ್ರನ್ನ ಇದು ಮಾಡ್ಕೊಳ್ಳೋದಕ್ಕೆ. ಅದರಿಂದ ಬಂದಿರೋ ಊಸೈಟ್ಸ್ ಅಲ್ಲಿ ಎಂಬ್ರಿಯೋಸ್ ಮಾಡಿ ವಿತ್ ಮಿನಿಮಮ್ ಮೆಡಿಕೇಶನ್ಸ್, because ಅವ್ರಿಗೆ ಏನೇ ಮೆಡಿಕೇಶನ್ ಹಾಕಿದ್ರು ಅವ್ರಿಗೆ ಲಿವರ್ ತಡ್ಕೊಳಕ್ಕಾಗಲ್ಲ. Her liver is so weak. So minimum medications ಅಲ್ಲಿ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದ್ದು. ಫಸ್ಟ್ ಅಟೆಂಪ್ಟ್ ಅಲ್ಲಿ she has conceived and she is continuing also. One of the miracle pregnancy ಅಂತಾನೆ ಹೇಳ್ಬೋದು ನಿಖಿತನ್, ಅಲ್ವಾ?
Yes.
So actually ಎಲ್ಲರಿಗೂ ಅದೇ ಒಂದು ಆ ಜರ್ನಿಲಿ ಪಾರ್ಟ್ ಆಫ್ ನಮ್ಮ ಎಂಟೈರ್ ಗರ್ಭಗುಡಿ ಕೂಡ ಇತ್ತು. So and congratulation once again. So actually ಈ ಒಂದು ಜರ್ನಿ ಹಾಗೆ ಕಂಟಿನ್ಯೂ ಆಗಲಿ ಅಂತ ಹೇಳ್ತಾ ಇದ್ದೀನಿ.
Thank
ಸೊ ಪಾಸಿಟಿವ್ ನಿಮಗೆ ಒನ್ಸ್ ಒಂದು ಕಾಲ್ ಬರುತ್ತೆ ನಮ್ಮ ಕಡೆಯಿಂದ ಆಕ್ಚುಲಿ. ಸೊ ಬೀಟಾ HCG ನೀವು ಬ್ಲಡ್ ಟೆಸ್ಟ್ ಎಲ್ಲ ಕೊಟ್ಟಿರ್ತೀರಾ. ಸೊ ಪಾಸಿಟಿವ್ ಕಾಲ್ ಅಂತ ಬಂದಾಗ, ಸೊ ಯಾರು ಆಕ್ಚುಲಿ ನಿಮಗೆ ಫಸ್ಟ್ ಕಾಲ್ ಮಾಡಿದ್ರು, ಯಾರು ನಿಮ್ಮ ರಿಸಲ್ಟ್ಸ್ ಬಗ್ಗೆ ಹೇಳಿ.
ಮೆಸೇಜ್ ಬಂತು ಸರ್, ಅವತ್ತು ಸಂಡೇ ಇತ್ತು. ನರ್ಸು ಮೆಸೇಜ್ ಮಾಡಿದ್ರು.
ನಿಖಿತನ್ PGಯಲ್ಲಿ ಇದ್ರು ಅನ್ಕೋತೀನಿ.
ನಾನು PG
PG ಅಲ್ಲಿ ಇದ್ದೆ. ಸೊ ನಾವು ನಮ್ಗೆ ಕ್ಯೂರಿಯಾಸಿಟಿ ಜಾಸ್ತಿ ಇತ್ತು. ನಾವು 3 o'clock start ಮಾಡಿದ್ವಿ ಕಾಲ್. ಅವರೆಲ್ಲ ಇನ್ನೊಂದು 1 ಅವರ್ ಆಗುತ್ತೆ ರಿಪೋರ್ಟ್ ಬರೋದಂತೆ. ಸೊ ವೇಟ್ ಮಾಡ್ಕೊಂಡು ಕೂತಿದ್ವಿ. ಅಷ್ಟರಲ್ಲಿ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಬಂತು, ಲೈಕ್ that
ಮೆಸೇಜ್ ಕಳ್ಸ positive ಅಂತ.
ರಿಪೋರ್ಟ್ ಮೇಲ್ ಮಾಡಿದ್ರು. ಸೊ ಅದನ್ನ ನೋಡಿ ಕನ್ಫರ್ಮ್ ಮಾಡ್ಕೊಂಡು ಒಂದು 2 ಮಿನಿಟ್ಸ್ ಬ್ಯಾಕ್ ಆದ್ಮೇಲೆ ಒಂದು ಕಾಲ್ ಬಂತು, ಹಿಂಗೆ ಪಾಸಿಟಿವ್ ಬಂದಿದೆ.
ಆ ಮೂಮೆಂಟ್ ನ ಯಾವ ರೀತಿ ಸೆಲೆಬ್ರೇಟ್ ಮಾಡ್ಕೊಂಡ್ರೆ?
ನನಗ್ ನಾನು ನಂಬಕ್ ಆಗ್ತಿರ್ಲಿಲ್ಲ ಫಸ್ಟ್ ನಾನ್ ಪಾಸಿಟಿವ್ ಆಗಿದೆ ಅಂತಾನೆ. ನಾನು ಯಾಕಂದ್ರೆ ಲೈಕ್ ಅಂದ್ರೆ ಎರಡು ತರ ಇರ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಬಂದಾಗ ಫುಲ್ ಹತ್ಬಿಟ್ಟೆ, ಫುಲ್ ಖುಷಿಗೆ ಹತ್ಬಿಟ್ಟಿದ್ದೀನಿ. ಅದೇನು ಆಗಸ್ಟ್ 15 ನನ್ನ ರಿಸಲ್ಟ್ ಬಂದಿದ್ದಿನ ಮೆಮೊರಿಯಬಲ್ ಡೇ. ಆಗಸ್ಟ್ 15 ಸ್ವಾತಂತ್ರ್ಯ ಬಂದು ಅಂದಾಗ ನನಗೆ ಅದು ಲೈಕ್ ಮೆಮೊರಿಯಬಲ್ ಡೇ.
ತುಂಬಾ ಸೂಪರ್ ಆಕ್ಚುಲಿ ಕೇಳಿಸ್ಕೊಳ್ಳೋದಕ್ಕೆ. ಅಂಡ್ ನಿಮ್ಗೆ ಇವಾಗ ಈ ಪಾರ್ಟ್ ಆಫ್ ಜರ್ನಿ, ನಿಮ್ಮ ಒಂದು ಸಕ್ಸಸ್ಫುಲ್ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಆಲ್ಮೋಸ್ಟ್ ನಮ್ಮ ಎಂಟೈರ್ ಗರ್ಭಗುಡಿ ನಾಗರಬಾವಿ ಟೀಮ್ ನಿಮ್ ಜೊತೆಗಿದೆ. ಈಚ್ ಪರ್ಸನ್ ಅಥವಾ ಈಚ್ ಡಿಪಾರ್ಟ್ಮೆಂಟ್ ವೈಸ್ ಅಲ್ಲಿ ಏನಾದ್ರು ಹೇಳ್ಬೇಕು ಅಂತಂದ್ರೆ ಏನ್ ಹೇಳಕ್ ಬಯಸ್ತೀರಾ?
ಯಾವುದಕ್ಕೂ ನಾವು ಫಿಂಗರ್ ಮಾಡಿ ತೋರಿಸುವಂಥದ್ದು ಏನಿಲ್ಲ. Like A to Z it is perfect.
Thank you so much.
From ಅಂದ್ರೆ ರಿಸೆಪ್ಷನ್ ಇಂದ ಹೇಳ್ಬೋದು ಅಥವಾ ಫಾರ್ಮಸಿಯಿಂದ ಹೇಳ್ಬೋದು, ಲ್ಯಾಬ್ ಟೆಕ್ನಿಷಿಯನ್ಸ್ ಇಂದ ಹೇಳ್ಬೋದು, ಇಲ್ಲ ಅನಿತಾ ಮ್ಯಾಮ್ the main pillar ಅಂತ ಹೇಳ್ಬೋದು. ಅವರಿಂದ ಲೈಕ್ ನಾವ್ ಇವತ್ತು ಒಂದು ಹ್ಯಾಪಿನೆಸ್ ಅಂದ್ರೆ ನಮ್ಮ ಫ್ಯಾಮಿಲಿನ ಕಟ್ಕೊಳಕ್ ಒಂದು ಹೆಲ್ಪ್ ಆಯ್ತು. She is a blessing for us. ಅಷ್ಟೇ ಹೇಳಕ್ ಇಷ್ಟ.
Thank you ma'am.
ಸೊ ಅದೇ ರೀತಿಯಲ್ಲಿ ನಿಮ್ಮ ಒಂದು ಸರ್ವಿಸ್, IPL ಸರ್ವಿಸ್ನ ನೀವು ತಗೊಂಡಿದ್ರಿ. ಸೊ ನಮ್ಮ ಗರ್ಭಗುಡಿ ಟೀಮೇ ಬಂದ್ಬಿಟ್ಟು IPL service ಕೊಡ್ತಿದ್ರು PG. ಆ ಟೀಮ್ ಬಗ್ಗೆ ಏನಾದ್ರು ಹೇಳಕ್ ಬಂದ್ರೆ ನೀವು ಏನಾದ್ರು ಹೇಳಕ್?
IPL team ಕೂಡ ಅಷ್ಟೇ, ತುಂಬಾ ಲೈಕ್ ಸಪೋರ್ಟಿವ್ ಆಗಿದ್ರು. ಅವ್ರು ಇನ್ ಟೈಮ್ ಬರ್ತಿದ್ರು. ಲೈಕ್ ನಾವ್ ಇನ್ನೂ ಆ ಪಿಜಿಲಿ ಯಾವಾಗ ಮಲ್ಗಿರ್ತಿದ್ವಿ, ಇನ್ನೂ ಆಗ ಎದ್ದೇ ಇರ್ತಿರ್ಲಿಲ್ಲ. ಅಷ್ಟೊಂದು ಬಂದು ಅವರು ನಮ್ಗೆ ಎಬ್ಸಿ ಲೈಕ್ ಚೆನ್ನಾಗಿ ಕೇರ್ ಮಾಡ್ತಾರೆ ಅವರು. ಇನ್ ಟೈಮ್ ಬಂದು IPL services ಎಲ್ಲ ಚೆನ್ನಾಗಿ ಕೊಡ್ತಾರೆ.
ತುಂಬಾ ಜನ ಕಪಲ್ಸ್ ಹೊರಗಡೆ ಬಂದ್ಬಿಟ್ಟು ಇದೇ ತರ ಸಫರ್ ಆಗ್ತಿರ್ತಾರೆ. ಅಂದ್ರೆ from their married life to till, so ಅವರ ಜರ್ನಿ ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ ಮೋಸ್ಟ್ಲಿ ಬಂದ್ಬಿಟ್ಟು, so one from first year ಇಂದ ಹಿಡಿದು 13 ವರ್ಷ, 14 ವರ್ಷ, 20 ವರ್ಷ ಆದ್ರೂ ಕೂಡ ಕನ್ಸೀವ್ ಆಗದೆ ಬಂದ್ಬಿಟ್ಟು ಹೊರಗಡೆ ತುಂಬಾ ಜನ ಹೆಸಿಟೇಟ್ ಮಾಡ್ಕೊಂಡು, ಅಂದ್ರೆ ಹೋದ್ರೆ ಅಥವಾ ಕೇಳಿದ್ರೆ, ಎಲ್ಲಾದ್ರೂ ಹಾಸ್ಪಿಟಲ್ಸ್ ವಿಸಿಟ್ ಆದ್ರೆ ಏನು ಹೇಗೋ ಅಂತ ಇರ್ತಾರೆ ಕೆಲವರಿಗೆ. ಅಂತ ಕಪಲ್ಸ್ಗೆ ನಿಮ್ ಕಡೆಯಿಂದ ಒಂದು ಸಜೆಷನ್ ಅಥವಾ ಫೀಡ್ಬ್ಯಾಕ್ ಕೊಡ್ಬೇಕು ಅಂತಂದ್ರೆ ಏನ್ ಕೊಡೋಕೆ ಇಷ್ಟಪಡ್ತೀರಿ?
ಗರ್ಭಗುಡಿಗೆ ಹೋಗಿ ಅಂತ ಹೇಳ್ತೀವಿ.
First of all, long gap ಕೊಡೋದೇ ತಪ್ಪು. ಈಗಿನ ಜನ್ರೇಷನ್ ಅಲ್ಲಿ ನಾವು ಅದು ಏನು ರಿಸ್ಕ್ ತಗೊಳ್ಳೋದೇ ಬೇಕಾಗಿಲ್ಲ. 1 ಇಯರ್, 2 ಇಯರ್ಸ್ ನಮ್ಗೆ ಅದು ಟ್ರೈ ಮಾಡಿದ್ರು ಆಗ್ಲಿಲ್ಲ ಅಂದ್ರೆ ಫಸ್ಟ್ ನಾವು ಕನ್ಸಲ್ಟ್ ಮಾಡ್ಲೇಬೇಕು. IVF ಅಂದ್ರೆ ಲೈಕ್ ಎಲ್ರಿಗೂ ಮೈಂಡ್ ಸೆಟ್ ಬೇರೆ ತರ ಇರ್ಬೋದು. ಬಟ್ ಈ ನಾವ್ ಈಗಿನ ಜನ್ರೇಷನ್ ಆಗಿರೋದ್ರಿಂದ ನಾವು ಅದನ್ನ ಪಾಸಿಟಿವ್ ಆಗಿ ತಗೋಬೇಕು. ಅದನ್ನ ಕಂಟಿನ್ಯೂ ಅಂದ್ರೆ ಒಳ್ಳೆ ಅಂದ್ರೆ ಸಪೋರ್ಟ್ ಸಿಗುತ್ತೆ IPL ಏನೋ IVF ಇಂದ.
IVF ಅಂತ ಭಯ ಬೀಳೋದ್ ಬೇಡ.
ಆಗ್ಲಿ, ಹಾ, ಭಯ ಬೀಳೋದ್ ಬೇಡ.
ಎಲ್ಲರಿಗೂ ಬನ್ನಿ ಅಂತ ಹೇಳಿ.
ಹಾ.
Thank you so much and once again congratulation. So ಈ ಪಾರ್ಟ್ ಆಫ್ ಜರ್ನಿ ಬಂದ್ಬಿಟ್ಟು ನಿಮ್ ಜೊತೆ ನಾವು ತುಂಬಾ ಖುಷಿಯಾಗಿದ್ದೀವಿ. ಸೊ ಮುದ್ದಾದ ಮಗು ನಿಮ್ಮ ಕೈ ಬರಲಿ ಅಂತ ಹೇಳ್ಕೊಂತ ಇದ್ದೀವಿ. Thank you so much, all the very best.
Thank you.
Thank you Nikhil.
Thank you.
Thank you.